ಹೊಸ ಸಿಸ್ಟಮ್ಗೆ ಹಾಕಿದ್ವಿ, ಇದನ್ನ ನೀವು ನೋಡಿ ಅಂತ. ಮಾಹಿತಿ ನೀಡಿ ತಿದ್ದುಪಡಿಗಳಿದ್ದಲ್ಲಿ ಅಗತ್ಯ ದಾಖಲೆಗಳನ್ನು ಪಡೆದು ಪರಿಶೀಲಿಸಿ ಸೂಕ್ತ ತಿದ್ದುಪಡಿ ಮಾಡುವ ಕಾರ್ಯವನ್ನು ಕೈಗೊಳ್ಳುವಂತೆ ಸೂಚಿಸಲಾಗಿತ್ತು. ಯಾವಾಗ ತಪ್ಪಾಗಿದ್ರೆ ಮತ್ತೆ ಡಿಸ್ಪ್ಲೇ ಮಾಡಬೇಡಿ. ಯಾರು ಮಾಡಿದಾರೆ? ಒಂದ್ ಖಾತೆ ಮಾಡಿದಾರ? ಒಂದ್ ಖಾತೆಗೆ ಡಿಸ್ಪ್ಲೇ ಆಗಿದೆ ಸರ್. ಇಲ್ಲಿ ಹೇಳ್ತಾರೆ, ಕೆಎಂಡಿಎಸ್ ಪ್ರಚಾರಪಡಿಸಿ ನೀಡಲಾದ ದತ್ತಾಂಶವನ್ನು ದಿನಾಂಕ 10/2000 ದಿನಾಂಕ 25ರೊಳಗೆ ಮಹಾನಗರ ಪಾಲಿಕೆ ಸ್ಥಳೀಯ ಸಂಸ್ಥೆಯ ವೆಬ್ಸೈಟ್ನಲ್ಲಿ ಪ್ರಚಾರಪಡಿಸುವುದು. ಎಲ್ಲಿವರೆಗೆ? ನಾಡಿದ್ದು ಮುಂದಿನ 25ರೊಳಗೆ ನಮ್ಮ ದತ್ತಾಂಶವನ್ನು ಪ್ರಚಾರಪಡಿಸಬೇಕು ಕಂಪ್ಯೂಟರ್ಗೆ, ನಮ್ಮ ಖಾತಾ ಎಕ್ಸ್ಟ್ರಾಕ್ಟ್ ಬರೀತೀವಿ ಅಂತ. ಇದು ಒಂದು ವೆಬ್ಸೈಟ್ ಅಲ್ಲಿ ಪ್ರಚಾರಪಡಿಸುವುದು. ಕಚೇರಿ ಮುದ್ರಣ ಪ್ರತಿಯನ್ನು ವೀಕ್ಷಿಸಲು ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಇರುವಂತದ್ದು. ನಮ್ಮ ಖಾತಾ ಎಷ್ಟು ಹೊಸ ಇದ್ದಲ್ಲ, ಅದರ ಪ್ರಿಂಟ್ ಅಂತ ಎಲ್ಲಿಡಬೇಕು ಅವರು? ಹೆಲ್ಪ್ ಡೆಸ್ಕ್ ಅಲ್ಲಿ ಇಡಬೇಕು. ನನಗೆ ಹೋದ ತಕ್ಷಣ ಕೇಳಿ ನೋಡ್ಬಿಟ್ಟು ನನಗೆ ಕೊಡ್ಬೇಕು ಇಲ್ಲಿ ಪ್ರಿಂಟ್ ಅಂತ. ಕೊಡ್ತಿದ್ದಾರೆ ಯಾರ್ಯಾರು? ಯಾರ್ಯಾರು? ಇವತ್ತು ನಾಳೆ ಬೆಳಗ್ಗೆ ನಮ್ಮ ಇಷ್ಟು ಖಾತೆದಾರರ ವೆಬ್ಸೈಟ್ ಅಲ್ಲಿ ಕೊಟ್ಬಿಡಿ, ನಿಮ್ದು ಈ ಸೊತ್ತಿನ ರೆಡಿ ಇದೆ, ನೋಡ್ಕೊಂಡು ಬನ್ನಿ ಒಂದು ತಿಂಗಳೊಳಗೆ ಅಂತ. ಹೋಗ್ತೀವಿ, ಮುಗಿಸಿ ಅಷ್ಟರೊಳಗೆ. ಎಲ್ಲದೂ ನಾವು ಕೊಟ್ಟ ಮೇಲೆ ಮಾಡಬೇಕು, ಮತ್ತೆ ಮೋಸತಿ ಹೋಗ್ಬೇಕು. ಎಲ್ಲ ಸುಳ್ಳು ಪ್ರೊಸೀಜರ್ ಅನ್ನ ನಮ್ಮ ಮೇಲೆ ಹೇರಿ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಶಾಸಕರು. ದಯವಿಟ್ಟು ತಾವು ಗಮನಿಸಬೇಕು, ನಿಮ್ಮ ಅಭಿಪ್ರಾಯಗಳು ತಿಳಿಸಬೇಕು. ಈ ನೋವು ಮುಂದುವರಿಬಾರ್ದು. ಧನ್ಯವಾದ.
ಅವತ್ತು ನಾವು ಅವರಿಗೆ ಹೇಳಿದಂಥ ಸಂಗತಿನೂ ಈಗ ನೀವು ಹೇಳಿದ್ದೀರಲ್ಲ, ಆಲ್ಮೋಸ್ಟ್ ಆ ಥರದ ಸಂಗತಿಗಳನ್ನ ಅವ್ರ ಹತ್ರ ಉಲ್ಲೇಖ ಮಾಡಿದೆ. ಆದ್ರೆ ಅವತ್ತು ನಾವು ಚರ್ಚೆ ಮಾಡಿದಾಗ ಈ ಥರದ ಆದೇಶ ನಮ್ಮ ಕೈಲಿ ಸಿಕ್ಕಿರಲಿಲ್ಲ ಅವರು. ಈಗ ಹೊಸದಾಗಿ ಮಾಡಿದ್ದಾರೆ. ಅಂದ್ರೆ ನಾನು ಮೀಟಿಂಗ್ ಮಾಡಿದಾಗ ಇನ್ನೂ ಈ ಥರದ ಆದೇಶಗಳಾಗಿರಲಿಲ್ಲ. ಇದು ಫೆಬ್ರವರಿಲಿ ಆಗಿರುವಂಥದ್ದು. ಒಂದು ಸಂಗತಿ ಮಾಡಿದ್ರೆ ನಾಗರಿಕರಿಗೆ ಬಹಳ ತೊಂದರೆ ಆಗತ್ತೆ ಅಂತ ಅನ್ಸೋದಿಲ್ಲ. ಈಗೇನು ಗೈಡ್ಲೈನ್ ಇದೆ, ಯಾಕಂದ್ರೆ ಅವತ್ತು ನಮಗೆ ಬಹಳ ಹೆಚ್ಚು ಪ್ರಶ್ನೆಗಳಿತ್ತು. ನಾನು ಒಂದು ಮಾತು ಹೇಳಿದ್ದೆ, ನಾನು 1,04,000 ಖಾತೆಗಳಿದೆ. ಆ 1,04,000 ಖಾತೆಗಳು ಎಲ್ಲಿದೆ? ಮಹಾನಗರ ಪಾಲಿಕೆ ಪುಸ್ತಕದಲ್ಲೇ ಇದೆ. ಅಪ್ಲೋಡ್ ಮಾಡಿಬಿಡಿ ಅಂತ ನಾನು. ಅಪ್ಲೋಡ್ ಮಾಡೋಕೆ ಏನು ಸಮಸ್ಯೆ ನಿಮಗೆ? ಅವ್ರು ಅದಕ್ಕೆ ವಾಪಸ್ ಹೇಳಿದ್ರು, ಈಗಿನ ಸಾಫ್ಟ್ವೇರ್ ಏನಿದೆ ಅದು ಎಲ್ಲದೂ ಇಂಡಿವಿಜುವಲ್ ಆಗಿ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ ಅಂತ. ಈ ಥರದ್ದು ಏನೋ ಒಂದಷ್ಟು ಸಂಗತಿಗಳು ಹೇಳಿದ್ರು. ಆಯ್ತು, ಇದಾದ್ಮೇಲೆ ನೀವೆಲ್ಲ ದಾಖಲಾತಿಗಳನ್ನ ಈಗ ಮುಂಚೆ ತಗೊಂಡಿದ್ವಿ ನಾವು. ನೋಡಿ, ನಾವು ಅಲ್ಲಿ ಯಾವ್ಯಾವಾಗ ನಾವು ಬಲಿಪಶುಗಳಾಗಿದೆ ಅಂತ ಹೇಳಿದ್ರೆ, ನಮ್ಮ ಶಿವಮೊಗ್ಗ ನಗರ ಪ್ರಾಪರ್ಟಿ ಕಾರ್ಡ್ ಅಂತ ಹೇಳಿ ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗ ಅದನ್ನ ಎಲ್ಲೋ ಒಂದ್ ಕಡೆಗೆ ಶಿವಮೊಗ್ಗ ಮತ್ತು ಮೈಸೂರು, ಇನ್ನೊಂದು ಯಾವುದೋ ಒಂದು ಜಿಲ್ಲೆ, ಮೂರು, ಎರಡೇ ಜಿಲ್ಲೆ ಆಯ್ಕೆ ಮಾಡಿಕೊಂಡಿದ್ರು. ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡ್ರು. ಆ ಪೈಲಟ್ ಪ್ರಾಜೆಕ್ಟ್ ಅಲ್ಲಿ ತಗೊಂಡಂತ ಸಂದರ್ಭದಲ್ಲಿ ಇರುವಂತ ದಾಖಲಾತಿಗಳನ್ನ ಇದ್ರೊಳಗಡೆ ಸಹಕಾರ ತಗೊಳಕ್ಕೆ ಏನ್ ಕಷ್ಟ ನಿಮ್ಗೆ ಕೇಳಿದೆ.
ಯಾಕಂದ್ರೆ ಎಲ್ಲವನ್ನೂ ಕೊಟ್ಟಿರ್ತೀವಿ ನಾವು. ಪದೇ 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 ಈ ಥರದ ಆದಾಗ ಏನಾಗುತ್ತೆ, ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದಾದ್ಮೇಲೆ ನಾವೊಂದು ಪಾಲಿಕೆಯಲ್ಲಿ ಒಂದು ಏನದು ತಂತ್ರಾಂಶ, ಒಂದು ತಂತ್ರಾಂಶ ಅಳವಡಿಸ್ಕೊಂಡ್ವಿ ನಾವು, ಕಂಪ್ಯೂಟರೀಕರಣ ಮಾಡಬೇಕು ಅಂತ ಹೇಳಿ. ಕಂಪ್ಯೂಟರೀಕರಣಕ್ಕೆ ನಾವು ಮಾಡಿ ಹೋಗಿ ಬಹಳ ದಿವಸ ಆಗೋಗ್ಬಿಟ್ಟಿದೆ. ನಾವು ಲ್ಯಾಂಡ್ ಮಾಫಿಯಾ, ಲ್ಯಾಂಡ್ ಲಾಬಿ ಬಹಳ ನಡೀತಾ ಇದೆ. ಅವರುಗಳಿಗೆಲ್ಲ ಎಲ್ಲೋ ಒಂದು ಕಡೆಗೆ ಇದು ಕಟ್ಟಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಡೀತಾ ಇದೆ, ತಪ್ಪೇನಿಲ್ಲ. ಆ ಮಾಫಿಯಾ ತಡೀಬಾರದು ಅಂತ ನಾವೇನು ಹೇಳೋದಿಲ್ಲ. ಆ ತಡೆಯೋ ನೆಪದಲ್ಲಿ,
ನಮಗೆಲ್ಲ ತೊಂದರೆ.
ಆ ತಡಿ ಇದೆಲ್ಲ ಯಾವ್ದಕ್ಕೆ ಬೇಕಾಗಿರೋದು, ಅದನ್ನು ತಡೆಯೋ ನೆಪದಲ್ಲಿ ಇಲ್ಲಿ ಅಧಿಕಾರಿಗಳೊಂದಿಗೆ ಮಾಡೋಗ್ತೇವೆ. ಬೇರೆ ರಾಜ್ಯ ಮಾಡಿ ಸರ್ಕಾರದ ಮಟ್ಟದೊಳಗಡೆ ಇದೇನು, ಯಾಕಂದ್ರೆ ರಾಜ್ಯದ ಆದೇಶ ಆಗ್ಬೇಕಾಗಿರುತ್ತೆ. ಅದಕ್ಕೆ ನಮ್ಮ ಇದಕ್ಕೆ ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಆದೇಶ ಕೊಡಬೇಕಾಗಿರೋದು ಅಲ್ಲಿಗೆ ಬಂತು ಅಂತ ಹೇಳಿದ್ರೆ.
ಪ್ರಿಫರೆನ್ಷಿಯಲಿ ಅವ್ರಿಗೆ ಕೆಲಸಗಳನ್ನು ಮಾಡಿಕೊಡ್ಬೇಕು, ಅದನ್ನೆಲ್ಲವನ್ನು ಕೂಡ ಆದ್ಯತೆ ಮೇರೆಗೆ ಮಾಡಿಕೊಡ್ಬೇಕು ಅಂತ ಹೇಳಿ ತಾವು ಈ ಸಭೆಗೆ ಬಂದು ಸಹಕರಿಸಿ ಎಲ್ರಿಗೂ ಒಂದೊಳ್ಳೆ ನಮ್ಮ ಜೊತೆ ಸ್ಪಂದಿಸ್ತೀನಿ ಅಂತ ಹೇಳಿ ಭರವಸೆ ನೀಡಿದ್ದಕ್ಕಾಗಿ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಚೇಂಬರ್ ಆಫ್ ಕಾಮರ್ಸ್ ಮತ್ತು ನಾಗರಿಕ ವೇದಿಕೆಯಿಂದ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರವರಿಗೆ ಸಮಸ್ಯೆ ನೆನ್ಪಿಟ್ಕೊಳ್ಳಿ, ಅಲ್ಲಿ ತನಕ ಈ ಹೋರಾಟ ನಿಲ್ಲಲ್ಲ. ನಾವು ಇದಕ್ಕೆ ಸಂಬಂಧಪಟ್ಟಾಗ ಒಂದು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸ್ತೇವೆ. ಶಾಸಕರ ಕೈ ಬಲಪಡಿಸೋದಕ್ಕೆ ನಾವು
ಏನು ಜನ ನೋವು, ಕಷ್ಟ, ಸಂಕಟ, ಹ್ಯಾರಾಸ್ಮೆಂಟ್ಗಳನ್ನ ಅನುಭವಿಸ್ತಾ ಇದ್ದಾರೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಇದನ್ನ ಮಾಡಿದ್ರೆ ಜನಕ್ಕೆ ಕಷ್ಟಗಳ ಬರ್ತಾನೆ ಇರಲಿಲ್ಲ. ಮೊದಲು ಖಾತೆಯನ್ನು, ಹಳೆ ಖಾತೆಯನ್ನು ಹೊಸ ಖಾತೆಗೆ ಹಾಕಿ ಸರಿಯಾದ ತಪ್ಪನ್ನು ಕೇಳ್ತಕ್ಕಂಥ ಕೆಲಸವನ್ನ ಪಾಲಿಕೆಯಿಂದ ಆಗ್ಬೇಕಾಗಿತ್ತು, ಅದಾಗಿಲ್ಲ. ಇನ್ನು ರಾಜ್ಯದಲ್ಲಿ 57 ಲಕ್ಷದಲ್ಲಿ 20 ಲಕ್ಷ ಮಾತ್ರ ಈ ಸ್ವತ್ತಾಗಿರ್ತಕ್ಕಂಥ, ಇನ್ನು 37 ಲಕ್ಷದಾಗಿಲ್ಲ. ಶಿವಮೊಗ್ಗದಲ್ಲಿ 1,02,000ದಲ್ಲಿ 12,000 ಮಾತ್ರ ಆಗಿರ್ತಕ್ಕಂಥದ್ದು, ಇನ್ನು 90,000 ಆಗಿಲ್ಲ. ಹೀಗಿರ್ಬೇಕಾದ್ರೆ ಸರ್ಕಾರ ಇದನ್ನ ತಕ್ಷಣ ಮ್ಯಾಂಡೇಟರಿ ಮಾಡಿರ್ತಕ್ಕಂಥದ್ದು, ಸಬ್ ರಿಜಿಸ್ಟ್ರಾರಿಗೆ ಕೊಡಲೇಬೇಕು ಅಂತ ಹೇಳ್ತಕ್ಕಂಥದ್ದು ದೊಡ್ಡ ತಪ್ಪು. ಇದಾದ್ಮೇಲೆ ಮಾಡಬೇಕಾಗಿತ್ತು, ಹಂತ ಹಂತವಾಗಿ ತರಬೇಕಾಗಿತ್ತು. ಈ ಕೆಲಸ ಸರ್ಕಾರ ಮಾಡಬೇಕು. ಇದನ್ನ ಏನು ಸಬ್ ರಿಜಿಸ್ಟ್ರಾರಿಗೆ ಟೈಮ್ ಕೊಟ್ಟಿದೆ, ಬೇಕೇ ಬೇಕು ಅಂತ ಹೇಳಿದ್ರೆ ಅದನ್ನ ಮುಂದಕ್ಕೆ ಹಾಕ್ಬೇಕು. ನಂತರದಲ್ಲಿ ಇದನ್ನ ಪ್ರೋಸೆಸ್ ಇಟ್ಕೊಂಡು ಕಂಪ್ಲೀಟ್ 90 ಭಾಗ ಮುಗಿದ ಮೇಲೆ ಇದನ್ನ ಮ್ಯಾಂಡೇಟರಿ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಅವಾಗ ಜನರಿಗೆ ಹೆರಾಸ್ಮೆಂಟ್ ತಪ್ಪುತ್ತೆ. ಪಾಲಿಕೆ ಇದ್ದ ಸಮರೋಪದಲ್ಲಿ ಕೆಲಸ ಮಾಡಬೇಕಾಗಿದೆ ಈ ಸ್ವತ್ತು ಮಾಡೋದಕ್ಕೆ. ಆ ಕೆಲಸ ಆಗಲಿ ಅಂತಕ್ಕಂಥ ಒತ್ತಾಯವನ್ನು ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಇವತ್ತಿನ ಜನರ ಅಹವಾಲುಗಳು ಆಹ್ವಾನಿಸಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಬೇಕು.
ಕೊನೆಗೆ ಹೇಳ್ಬೇಕಂದ್ರೆ ಹೋರಾಟಕ್ಕೆ ಜಯವಾಗಲಿ ಅಷ್ಟು ಹೇಳ್ಬೋದು ಅಷ್ಟೇ.
ಆಯ್ತು ಆಯ್ತು, ಇವತ್ತಿನ ಸಮಸ್ಯೆ ನೋಡೋಣ, ಸ್ವಲ್ಪ ದಿವಸ ಪ್ರೆಸ್ ಮೀಟ್ ಮಾಡ್ತೀನಿ.
ನಾವು ಹೇಳಿದ್ ಕೇಳೋ.
ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಮತ್ತು ಛೇಂಬರ್ ಆಫ್ ಕಾಮರ್ಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಶಿವಮೊಗ್ಗದ ನಾಗರಿಕರು, ತೆರಿಗೆದಾರರು ಅವರನ್ನ ಇಲ್ಲಿಗೆ ಕರೆಸಿದ್ವಿ. ಸಮಸ್ಯೆ ಈ ಸ್ವತ್ತಿನ ಬಗ್ಗೆ, ಅದಕ್ಕೆ ಪರಿಹಾರವನ್ನ, ಒಂದು ಸ್ವಲ್ಪ ಪರಿಹಾರವನ್ನ ಕಾಣ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತಿನ ಈ ಸಭೆ ಯಶಸ್ವಿಯಾಗಿದೆ. ನಮಗೆ ಇರ್ತಕ್ಕಂಥ ಮುನ್ಸಿಪಾಲಿಟಿಯಲ್ಲಿ ಇರ್ತಕ್ಕಂಥ ತಾಂತ್ರಿಕ ದೋಷಗಳನ್ನು ಮೊದಲು ಅವರು ಸರಿಪಡಿಸಿಕೊಳ್ಬೇಕು. ಹಾಗೆಯೇ ಸರ್ಕಾರದಲ್ಲಿ ಫೆಬ್ರವರಿಯಲ್ಲಿ ಬಂದಿರತಕ್ಕಂಥ ಸುತ್ತೋಲೆಯ ಪ್ರಕಾರ ನಡ್ಕೊಳ್ಬೇಕು ಅಂತಕ್ಕಂಥ ಒತ್ತಾಸ ನಮ್ದು. ಆದ್ರೆ ಎಲ್ಲೋ ಒಂದು ಕಡೆ ಇದು ಯಾವುದಕ್ಕೂ ಅವರ ಅವಕಾಶವನ್ನು ಕೊಡದೆ ಅವರದೇ ಆದಂಥ ದಾರಿಯಲ್ಲಿ ಮತ್ತೆ ತೆರಿಗೆದಾರರಿಂದ ಎಲ್ಲ ರೀತಿಯ ದಾಖಲೆಗಳನ್ನು ಸಂಗ್ರಹಿಸಿಕೊಂಡು ನಾವು ಈ ಸ್ವತ್ತನ್ನು ಕೊಡ್ತೀವಿ ಅಂತಕ್ಕಂಥದ್ದು ಸುತಾರಾಮ್ ತಪ್ಪು. ಸರ್ಕಾರದ ಸುತ್ತೋಲೆಯನ್ನ ನೀವು ಅದನ್ನ ಸ್ಪಷ್ಟವಾಗಿ ಪಾಲನೆ ಮಾಡಬೇಕು. ಆ ಮುಖಾಂತರ ಆದ್ಯತೆಯ ಮೇರೆಗೆ ಈ ಸ್ವತ್ತನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು. ಎಲ್ಲಿ ತನಕ ಈ ಸ್ವತ್ತು 80 ಭಾಗದ ತೆರಿಗೆದಾರರನ್ನ ಆಕ್ರಮಿಸುತ್ತೋ ಅಲ್ಲಿಯ ತನಕ ಈ ಸ್ವತ್ತಿಗೆ ಸಂಬಂಧಪಟ್ಟಂತಹ ಷರತ್ತುಗಳನ್ನು ಏನು ಹಾಕ್ತಾ ಇದ್ರಿ, ಬ್ಯಾಂಕಿನಿಂದ ಸಾಲ ಪಡಿಬೇಕಾದ್ರೆ ಸಲ್ಲಿಸಬೇಕಾದಂತಹ ಈ ಸ್ವತ್ತು, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಲ್ಲಿಸಬೇಕಾದಂತಹ ಈ ಸ್ವತ್ತು, ಇದೆಲ್ಲವನ್ನು ಕೂಡ ಸರ್ಕಾರ ಮುಂದಕ್ಕೆ ಹಾಕಬೇಕು. ಜನಗಳಿಗೆ ಆಗ್ತಕ್ಕಂಥ ಈ ತೊಂದರೆಯನ್ನ ನಿವಾರಣೆ ಮಾಡುವ ದಿಟ್ಟಿನಲ್ಲಿ ನಮ್ಮ ಶಾಸಕರು ಕೂಡ ಇವತ್ತು ನಮ್ಮ ಜೊತೆ ಧ್ವನಿಗೂಡಿಸಿದ್ದಾರೆ. ನಮಗೆಲ್ಲ ಒಂದ್ ಕಡೆ ಭರವಸೆ ಇದೆ, ಸರ್ಕಾರ ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಇಲ್ಲಿಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇವತ್ತೊಂದು ತಾತ್ಕಾಲಿಕವಾದಂತಹ ಪರಿಹಾರದ ಆ ಒಂದು ಕಿರಣ ಮೂಡಿದೆ. ಮುಂದಿನ ದಿವಸಗಳಲ್ಲಿ ಪ್ರೆಸ್ ಮೀಟ್ ಮುಖಾಂತರ ಎಲ್ಲರನ್ನೂ ನಾವು ಅವರಿಗೆ ಮಾಹಿತಿ ಕೊಡ್ತಕ್ಕಂಥ, ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ ಎಲ್ಲ ಸಮಸ್ಯೆಗಳು ಒಂದು 15 ದಿವಸದಲ್ಲಿ ಬಗೆಹರಿತಾ ಇದ್ರೆ ನಗರಸಭೆಗೆ ಮುತ್ತಿಗೆ ಹಾಕ್ತಕ್ಕಂತಹ ಒಂದು ದೊಡ್ಡ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ವಿ. ಶಿವಮೊಗ್ಗದ ನಾಗರಿಕರು ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಈ ವಿಚಾರದಲ್ಲಿ ಶಾಸಕರು ಇವತ್ತು ಮಾತಾಡಿದ್ದಾರೆ, ನಾನು ಕಂದಾಯ ಮಂತ್ರಿಗಳ ಹತ್ರ ಮಾತಾಡ್ತೀನಿ ಅಂತ ಹೇಳಿ. ಬಹಳ ಸಮಸ್ಯೆ ಇಮ್ಮಿಡಿಯೇಟ್ ಆಗಿ ಕಂದಾಯ ಮಂತ್ರಿಗಳ ಹತ್ರ ಮಾತಾಡಿ ಸಬ್ ರಿಜಿಸ್ಟ್ರಾರ್ಗೆ ಆ ಮ್ಯಾಂಡೇಟನ್ನು ತೆಗೆದು ಆಪ್ಷನ್ ಮಾಡಬೇಕು. ಅವ್ರು ಎಲ್ಲಿ ತನಕ ಕೊಡಲ್ಲ ಅಲ್ಲಿ ತನಕ ರಿಜಿಸ್ಟರ್ ಆಗಬೇಕು, ನೋಂದಣಿ ನಿಲ್ಲಂಗಿಲ್ಲ. ನೀವು ಈ ಸೊತ್ತು ತಮ್ಮ ಅಂತಂದ್ರೆ ಒಂಥರ ಇಲ್ಲ ಇಲ್ಲ ಇಲ್ಲಿ ಕುತ್ಕೋಬೇಕಾಗತ್ತೆ ನಾವು ಎಲ್ಲಿ ಇದು ಮಾಡ್ಕೊಂಡು ಅದಕ್ಕೆ ಅವಕಾಶ ಕೊಡೋದು ಬೇಡ. ಶಾಸಕರು ಇಮಿಡಿಯೇಟ್ ಆಗಿ ಕಂದಾಯ ಮಂತ್ರಿ ಮಾತಾಡಿ ಸಬ್ ರಿಜಿಸ್ಟ್ರಾರ್ ಡೈರೆಕ್ಷನ್ ಕೊಡ್ತೀವಿ, ಡೈರೆಕ್ಟರ್ ಆಫ್ IGRಗೆ ರಿಜಿಸ್ಟ್ರೇಷನ್.